Vajraksha News, ಇದು ಸತ್ಯದ ಬೆಳಕು. ಎಂಇಎಸ್ ಅನ್ನು ಖಂಡಿಸಿ ಕರವೇ ಸ್ವಾಭಿಮಾನ ಬಳಗದಿಂದ ಬೃಹತ್ ಪ್ರತಿಭಟನೆ. ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದ ಕರವೇ ಸ್ವಾಭಿಮಾನ ಬಳಗದ ಹಾವೇರಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಯಲ್ಲಪ್ಪ ಮರಾಠಿಯವರು ಮಾತನಾಡಿ, ಬೆಳಗಾವಿ ಚಳಿಗಾಲದ ಅಧಿವೇಶನ ಪ್ರಾರಂಭವಾದ ಹಿನ್ನೆಲೆಯಲ್ಲಿ ಎಂಇಎಸ್ ಪುಂಡರು ಮತ್ತು ಶಿವಸೇನೆ ಪುಂಡರು ಸೇರಿದಂತೆ ಕರ್ನಾಟಕದ ಬಸ್ಸುಗಳನ್ನು ತಡೆಹಿಡಿದು ಜೈ ಮಹಾರಾಷ್ಟ್ರ ಎಂದು ಕರ್ನಾಟಕದ ಬಸ್ಸುಗಳ ಮೇಲೆ ಸ್ಟಿಕರ್ ಅಂಟಿಸಿ ಪುಂಡರು ಉದ್ದಟತನವನ್ನು ಮೆರೆಯುತ್ತಿದ್ದಾರೆ. ಮತ್ತೆ ಕನ್ನಡಿಗರ ತಾಳ್ಮೆಯನ್ನ ಪರೀಕ್ಷಿಸುತ್ತಿದ್ದಾರೆ. ಎಂಇಎಸ್ ಪುಂಡರು ಕನ್ನಡ ನಾಡಿನ ಅನ್ನ ತಿಂದು ಕರ್ನಾಟಕದ ಬಸ್ಸುಗಳ ಮೇಲೆ ಜಯ ಮಹಾರಾಷ್ಟ್ರ ಎಂದು ಸ್ಟಿಕರ್ ಅಂಟಿಸಿ ತಮ್ಮ ಉದ್ದಟತನವನ್ನ ಮುಂದುವರಿಸಿದ್ದಾರೆ. ಕೂಡಲೇ ರಾಜ್ಯ ಸರ್ಕಾರ ಇಂತಹ ಪುಂಡರಿಗೆ ರಾಜ್ಯದಿಂದ ಗಡೀಪಾರು ಮಾಡೋದರ ಜೊತೆಗೆ ಎಂಇಎಸ್ ಮೇಲೆ ನಿಷೇಧ ಹೇರಿಸಬೇಕು. ಇಲ್ಲವಾದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಸೇರಿದಂತೆ ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ ಎಂಇಎಸ್ ಪುಂಡರನ್ನು ಬಗ್ಗು ಬಡಿಯಲು ಮುಂದಾಗಬೇಕಾಗುತ್ತದೆ. ಆದ ಕಾರಣ ಸರ್ಕಾರ ಕೂಡಲೇ ಇದನ್ನು ಗಂಭೀರವಾಗಿ ಪರಿಗಣಿಸಿ ನಾಡದ್ರೋಹಿ ಎಂಇಎಸ್ ಮತ್ತು ಶಿವಸೇನೆ ಸಂಘಟನೆಯಲ್ಲಿ ಭಾಗಿಯಾದ ಪುಂಡರನ್ನು ರಾಜ್ಯದಿಂದ ಗಡೀಪಾರು ಮಾಡಬೇಕು. ಇಲ್ಲವಾದರೆ ಬೃಹತ್ ಪ್ರತಿಭಟನೆಯನ್ನು ಮಾಡಬೇಕಾಗುತ್ತದೆ ಎಂದು ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಗೀತಾಬಾಯಿ ಲಮಾಣಿ, ಕಾರ್ಯಾಧ್ಯಕ್ಷರಾದ ಯೂಸುಫ್ ಸೈಕಲ್ಗಾರ್, ಹಾವೇರಿ ತಾಲೂಕು ಅಧ್ಯಕ್ಷ ರಾಜಸಾಬ್ ಮನೆಗರ್, ಇನ್ನೂಸ್ ಕಲೇಗರ್, ಸನಾವಲ್ಲಾ ಪುರತ್ಗೇರಿ, ಇಮ್ರಾನ್ ಪುರತ್ಗೇರಿ, ಗಿರೀಶ್ ತುಮಿನ್ಕಟ್ಟಿ, ರಿಜ್ವಾನ್, ಪ್ರಕಾಶ್ ಡಂಬರ್ ಇನ್ನೂ ಹಲವಾರು ಕಾರ್ಯಕರ್ತರು ಭಾಗಿಯಾಗಿದ್ದರು. Vajraksha news report, Kalandar Eladhalli, Haveri.
Yallappa Marathe ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷರು, ಹಾವೇರಿ.
ಸರ್, ಈಗ ಹೋರಾಟ ಮಾಡಿದ್ರಲ್ಲ, ಅದು ಎದಕ್ಕೋಸ್ಕರ ಸರ್ ಹೋರಾಟ ಆಗಿರೋದು?
ಪದೇ ಪದೇ ಕನ್ನಡಿಗರ ಭಾವನೆಗಳನ್ನು ಪದೇ ಪದೇ ಕೆಣಕುತ್ತಿರುವ ಎಂಇಎಸ್ ಪುಂಡರ ವಿರುದ್ಧ ಇವತ್ತು ನಮ್ಮ ಹೋರಾಟ.
ಸರ್, ಸರ್ಕಾರ ಏನಾರ ಇದ್ರ ಬಗ್ಗೆ ಕ್ರಮ ತಗೊಂಡಿದೆಯಾ?
ಸರ್ಕಾರಕ್ಕೆ ಇದ್ರ ಬಗ್ಗೆ ಕ್ರಮ ತಗೊಂಡೈತಿ ಅನ್ನೋದಕ್ಕಿಂತನ ಪದೇ ಪದೇ ಸರ್ಕಾರ ಇಂತಹ ಪುಂಡರನ್ನು ಮಟ್ಟ ಹಾಕುವಂಥ ಕೆಲಸ ಮಾಡಬೇಕಾಗಿತ್ತು. ಕನ್ನಡಿಗರ ಭಾವನೆಗಳಿಗೆ ತಕ್ಕ ತರುವಂಥ ಎಂಇಎಸ್ ಪುಂಡರನ್ನು ಕೂಡಲೇ ಅವರ ಗಡೀಪಾರು ಮಾಡಬೇಕು. ಹಾಗೂ ನಿನ್ನೆ ಏನು ಕರ್ನಾಟಕದ ಬಸ್ಗಳ ಮೇಲೆ ಜೈ ಮಹಾರಾಷ್ಟ್ರ ಎಂದು ಸ್ಟಿಕ್ಕರ್ ಅಂಟಿಸಿದಾರ, ಅವ್ರನ್ನ ಕೂಡಲೇ ಬಂಧಿಸಿ ಅಂಥವ್ರನ್ನ ಗುರುತಿಸಿ ಅವ್ರನ್ನ ಕೂಡಲೇ ಕರ್ನಾಟಕದಿಂದ ಗಡೀಪಾರು ಮಾಡಬೇಕು ಅಂತ ಅಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಆಗ್ರಹಿಸ್ತದೆ. ಇಲ್ಲ ಅಂತ ಅಂದರೆ ಮುಂದಿನ ದಿನಗಳಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಒಗ್ಗೂಡಿ ಎಂಇಎಸ್ ಪುಂಡರನ್ನು ಮಟ್ಟು ಹಾಕುವಂಥ ಕೆಲಸ ಕನ್ನಡ ಪರ ಸಂಘಟನೆಗಳು ಮಾಡ್ತಾವಂತ ತಮ್ಮ ಮಾಧ್ಯಮದ ಮುಖಾಂತರ ನಾ ಎಚ್ಚರಿಕೆ ಸಂದೇಶವನ್ನು ರವಾನೆ ಮಾಡ್ತಾಯಿದ್ದೇನೆ ಸರ್ಕಾರಕ್ಕೆ.
ತಮ್ಮ ಹೆಸರು?
ಯಲ್ಲಪ್ಪ ಮರಾಠೆ, ಜಿಲ್ಲಾಧ್ಯಕ್ಷರು, ಸ್ವಾಭಿಮಾನಿ ಬಳಗ, ಹಾವೇರಿ.
ಮೊಹಮ್ಮದ್ ಯೂಸುಫ್ ಸೈಕಲ್ಗಾರ್, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದ ಉತ್ತರ ಕರ್ನಾಟಕ ಕಾರ್ಯಾಧ್ಯಕ್ಷರು. ಹಿಂದಿನ ದಿವಸ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಳಗದ ವತಿಯಿಂದ ಏನು ಈ MES ತನ್ನ ಉದ್ದಟನ್ನು ಮರೀತಾ ಇದೆ, ಅದನ್ನು ಕಡಿವಾಣ ಹಾಕಲು ಸರ್ಕಾರಕ್ಕೊಂದು ಮನವಿಯನ್ನು ಕೊಟ್ವಿ. ಸರ್ಕಾರ ತಮ್ಮ ರಾಜಕೀಯ ಹಿತಾಸಕ್ತಿ ಸಲುವಾಗಿ ಅವರನ್ನು ನಿಷೇಧ ಮಾಡ್ತಾ ಇಲ್ಲ. ಸರ್ಕಾರ ಈ ಕೂಡಲೇ MES ಸಂಘಟನೆಯನ್ನು ನಿಷೇಧ ಮಾಡಬೇಕು ಹಾಗೂ ಅವರ ಮೇಲೆ ಗುಂಡಾ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ರಾಜ್ಯದಿಂದ ಗಡೀಪಾರು ಮಾಡಬೇಕಂಥೇಳಿ ವಿನಂತಿ ಮಾಡ್ಕೊತೇವೆ. ಇಲ್ಲವಾದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಮತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ ಬೀದಿಗಿಳಿಯಬೇಕಾಗುತ್ತದೆ. ಹಾಗೆ ಆಗಿದ್ದಲ್ಲಿ ಮುಂದೆ ಏನಾರು ಅನಾಹುತ ಆದರೆ ಅದರ ಸರ್ಕಾರದ ನೇರ ಹೊಣೆ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಸ್ತಾ ಇದ್ದೀವಿ.
ನಮಸ್ತೆ ಮೇಡಮ್.
ನಮಸ್ತೆ.
ನಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಗೀತಾಬಾಯಿ ಲಮಾಣಿ ಅಂಥೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದ ಜಿಲ್ಲಾ ಮಹಿಳಾ ಅಧ್ಯಕ್ಷೆ.
ಸರಿ ಮೇಡಮ್, ಇದು ಹೋರಾಟ ಎದಕ್ಕೋಸ್ಕರ ಆಗಿರುತ್ತೆ ಮೇಡಮ್?
ಇದು MES ಪುಂಡರೇನಿದ್ದಾರೆ, ಅವರು ನಮ್ಮ ಕರ್ನಾಟಕದ ಬಸ್ಸುಗಳ ಮೇಲಾಗಲಿ, ಕರ್ನಾಟಕದ ಕನ್ನಡಿಗರ ಮೇಲಾಗಲಿ, ಅವರು ನಮಗೆ ಪದೇ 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 ವರ್ಷಾನುಗಟ್ಲೆನೂ ಇದೇ ಥರ ನಮ್ಮ ಮೇಲೆ, ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ. ಆ ದೌರ್ಜನ್ಯವನ್ನು ತಡೆಗಟ್ಟಬೇಕಂಥೇಳಿ ನಾವೇನು ಮಾಡ್ತಾಯಿದ್ದೀವಿ, ಇವತ್ತಿನ ದಿನ ಸರ್ಕಾರಕ್ಕೆ ಮನವಿ ಕೊಡ್ತಾಯಿದ್ದೀವಿ, ಕೊಟ್ಟಿದ್ದೀವಿ. ಕೊಟ್ಟಾದ್ಮೇಲೆ ಅವ್ರು ಯಾರು ರೀ ನಮ್ಮ ಕನ್ನಡಿಗರ ಮೇಲೆ ಅವರು MES ಪುಂಡರು ನಮ್ಮ ಮೇಲೆ ಎಲ್ಲ ದಬ್ಬಾಳಿಕೆ ಮಾಡ್ತಿರೋದು ಎದಕ್ಕೆ ರೀ? ಯಾಕಂದರೆ ನಮ್ಮ ಕರ್ನಾಟಕದವ್ರದ್ದೇ ನೀರು ಕುಡಿತಿರೋದು, ನಮ್ಮ ಕನ್ನಡಿಗರದೇ ಆಹಾರ ಪದ್ಧತಿ ಎಲ್ಲ ಬಳಕೆ ಮಾಡ್ತಿರೋದು ನಮ್ಮ ಕನ್ನಡದವ್ರದ್ದು. ಅವರಿಗೆ ನಾವು ಕನ್ನಡ ಬಿಟ್ಟು ಹೋಗ್ರಿ ಅಂತ ಹೇಳಿ ನಾವೇನು ಹೇಳ್ತಾ ಇಲ್ಲ, ಹೌದಾ? ನಮ್ಮ ಜೊತೆಗೂಡಿ ಇರಲಿ ಅನ್ನೋದು ನಮ್ಮ ಭಾವನೆ. ಯಾಕಂದ್ರೆ ನಾವು ಕನ್ನಡಿಗರು ಯಾವುದೇ ದ್ರೋಹಿಗಳಾದ್ರೂ ನಾವು ಅಂಥವ್ರಿಗೆ ನೀರು ಕೊಟ್ಟು ಅನ್ನ ಕೊಟ್ಟು ಸಾಕ್ತಿರೋರು ನಾವು. ಅವರು ನಮ್ಗಳ ಮೇಲೆ ಪದೇ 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 ನಮ್ಗಳ ಮೇಲೆ ದೌರ್ಜನ್ಯ ಮಾಡೋದು, ಇದನ್ನು ಖಂಡಿಸಬೇಕು ಸರ್ಕಾರ, ರಾಜ್ಯ ಸರ್ಕಾರ ಖಂಡನೆ ಮಾಡಿ ನಮ್ಗಳಿಗೆಲ್ಲ ನ್ಯಾಯ ಕೊಡಬೇಕು. ನಮ್ಮ ಕರ್ನಾಟಕದ ಬಸ್ಗಳ ಮೇಲೆ ಏನು ದೌರ್ಜನ್ಯ ಮಾಡ್ತಿದ್ದಾರೋ ಅದನ್ನು ಖಂಡಿಸ್ಬೇಕು. ನಮ್ಮ ತಾಯಿ ಭುವನೇಶ್ವರಿಯ ನಾಡ ಹಬ್ಬ ಮಾಡಲಿಕ್ಕೂ ಸಹ ನಮ್ಗೆ ಏನು ಮಾಡ್ತಿದ್ದಾರೆ, ಸಡಗರ ಸಂಭ್ರಮವನ್ನು ಕಡಿವಾಣಗೊಳಿಸ್ತಿದ್ದಾರೆ ಅವರು ನಾಡದ್ರೋಹಿಗಳು, MES ಪುಂಡರು. ಅಂಥವ್ರನ್ನ ಅವ್ರನ್ನ ಕಡಿವಾಣ ಹಾಕಿ ನಮಗೇನೈತಿ ನಮ್ಮ ಕನ್ನಡಿಗರಿಗೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ನಾ ಈ ಮೂಲಕ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನ ಬಳಗದಿಂದ ನಾವೇನು ಮಾಡ್ತಿದ್ವಿ, ಎಲ್ಲರೂ ಕೇಳ್ಕೊತಾ ಇದ್ದೀವಿ, ಅವ್ರನ್ನೆಲ್ಲ ಖಂಡನೆ ಮಾಡ್ಬೇಕಂತ ಹೇಳಿ ಈ ಮೂಲಕ ಕೇಳ್ತಾ ಇದ್ದೀವಿ.
ತಮ್ಮ ಮುಖಾಂತರ ಸರ್ಕಾರಕ್ಕೆ ವಿಷಯ ಎಂಇಎಸ್ ಹಾಗೂ ಶಿವಸೇನೆ ಪುಂಡರನ್ನು ರಾಜ್ಯದಿಂದ ಗಡಿಪಾರು ಮಾಡುವ ಕುರಿತು. ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಅಧ್ಯಕ್ಷರು, ಸರ್ವ ಸದಸ್ಯರು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಬೆಳಗಾವಿ ಚಳಿಗಾಲದ ಅಧಿವೇಶನ ಪ್ರಾರಂಭವಾದ ಹಿನ್ನೆಲೆಯಲ್ಲಿ ಎಂಇಎಸ್ ಪುಂಡರು ಮತ್ತು ಶಿವಸೇನೆ ಪುಂಡರು ಸೇರಿದಂತೆ ಕರ್ನಾಟಕದ ಬಸ್ಸುಗಳ ತಡೆದು ಜಯ ಮಹಾರಾಷ್ಟ್ರ ಎಂದು ಕರ್ನಾಟಕದ ಬಸ್ಸುಗಳ ಮೇಲೆ ಸ್ಟಿಕ್ಕರ್ ಅಂಟಿಸಿ ಪುಂಡರು ಉದ್ದಟನ ಮೆರೆಯುತ್ತಿದ್ದಾರೆ. ಮತ್ತೆ ಕನ್ನಡಿಗರ ತಾಳ್ಮೆಯನ್ನು ಪರೀಕ್ಷಿಸುತ್ತಾರೆ. ಎಂಇಎಸ್ ಪುಂಡರು ಕನ್ನಡ ನಾಡಿನ ಅನ್ನ ತಿಂದು ಕರ್ನಾಟಕದ ಬಸ್ಸುಗಳ ಮೇಲೆ ಜಯ ಮಹಾರಾಷ್ಟ್ರ ಎಂದು ಸ್ಟಿಕ್ಕರ್ ಅಂಟಿಸಿ ತಮ್ಮ ಉದ್ದಟತನವನ್ನು ಮೆರೆಯುತ್ತಿದ್ದಾರೆ. ಕೂಡಲೇ ರಾಜ್ಯ ಸರ್ಕಾರ ಇಂಥ ನಾಡದ್ರೋಹಿ ಪುಂಡರಿಗೆ ರಾಜ್ಯದಿಂದ ಗಡಿಪಾರು ಮಾಡುವುದರ ಜೊತೆಗೆ ಎಂಇಎಸ್ ಮೇಲೆ ನಿಷೇಧ ಹೇರಿ ತಕ್ಕ ಪಾಠ ಕಲಿಸಬೇಕು. ಇಲ್ಲವಾದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಸೇರಿದಂತೆ ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ ಎಂಇಎಸ್ ಪುಂಡರನ್ನು ಬಗ್ಗು ಬಡಿಯುವ ಮುಂದೆ ಹಾಕಬೇಕಾಗುತ್ತದೆ. ಆದ ಕಾರಣ ಸರ್ಕಾರ ಕೂಡಲೇ ಇದನ್ನು ಗಂಭೀರವಾಗಿ ಪರಿಗಣಿಸಿ ನಾಡದ್ರೋಹಿ ಎಂಇಎಸ್ ಮತ್ತು ಶಿವಸೇನೆ ಸಂಘಟನೆಯನ್ನು ನಿಷೇಧನ ಮಾಡುವುದರ ಜೊತೆಯಲ್ಲಿ ಈ ಸಂಘಟನೆಯಲ್ಲಿ ಭಾಗಿಯಾದ ಪುಂಡರು ರಾಜ್ಯದಿಂದ ಗಡಿಪಾರು ಮಾಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇವೆ. ಸರ್, ತಮ್ಮ ಮುಖಾಂತರ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ತಾ ಇದ್ದೇವೆ. ಈ ನಾಡದ್ರೋಹಿ ಎಂಇಎಸ್ ಸಂಘಟನೆ ಬಹಳ ದಿನದಿಂದ ನಮ್ಮ ರಾಜ್ಯಕ್ಕೆ ಒಂದು ಪಿಡುಗಾಗಿ ಪರಿಗಣನೆ ಆಗಿದೆ. ಆ ದೃಷ್ಟಿಯಿಂದ ಸರ್ಕಾರ ಆ ಪಿಡುಗನ್ನು ತಕ್ಷಣ ನಮ್ಮ ರಾಜ್ಯದಿಂದ ನಿಷೇಧ ಮಾಡಿ ಅವರನ್ನು ಗಡಿಪಾರು ಮಾಡಬೇಕು. ಇಲ್ಲವಾದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಏನಾದರೂ ವಿಕೋಪಕ್ಕೆ ಹೋದರೆ ಅದಕ್ಕೆ ಸರ್ಕಾರ ಹೊಣೆ ಆಗಬೇಕಾಗ್ತದೆ. ಹಾಗೂ ತಮ್ಮ ಮುಖಾಂತರ ನಮ್ಮ ಗೃಹ ಮಂತ್ರಿಗೆ ಹೇಳ್ತಾ ಇದ್ದೇವೆ, ಗೃಹ ಮಂತ್ರಿಗಳು ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಏನ ನಾಡದ್ರೋಹಿ ಎಂಇಎಸ್ ಗುಂಡಾಗಳಿದ್ದಾರೆ ಅವ್ರ ಮೇಲೆ ಪ್ರಕರಣ ಹೂಡಬೇಕು, ಅವ್ರಿಗೆ ಗುಂಡಾ ಕಾಯ್ದೆಯಡಿ ಪ್ರಕರಣ ದಾಖಲಾಗಬೇಕು ಹಾಗೂ ನಮ್ಮ ರಾಜ್ಯದಿಂದ ಅವ್ರನ್ನ ಗಡೀಪಾರು ಮಾಡಬೇಕಂತೇಳಿ ವಿನಂತಿ ಮಾಡ್ಕೊಂತ ಇದ್ದೀವಿ. ಇಲ್ಲವಾದಲ್ಲಿ ಮುಂದೆ ಏನಾರ ಘಟನೆಗಳು ಆದರೆ ಅದಕ್ಕೆ ಸರ್ಕಾರ ನಾನು ನೇರ ಹೊಣೆ ಅಂತೇಳಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ನಾವು ಮುಂದಿನ ದಿವಸ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಾಡದ್ರೋಹಿ ಎಂಇಎಸ್ಗೆ, ನಾಡದ್ರೋಹಿ ಶಿವಸೇನೆಗೆ ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ.
Vajraksha News, ಇದು ಸತ್ಯದ ಬೆಳಕು.